ಮಗನನ್ನ ನೋಡ್ಬೇಕು ಅಂತ ಒಂದು ತಿಂಗಳಿನಿಂದ ಚಡಪಡಿಸ್ತಾ ಇದ್ದ ದರ್ಶನ್ಗೆ ಕೊನೆಗೂ ಮಗನ ದರ್ಶನವಾಗಿದೆ. ಕರುಳಿನ ಕುಡಿ ಜೈಲಿಗೆ ಬರ್ತಿದ್ದಂತೆ ತಬ್ಬಿಕೊಂಡು ಕಣ್ಣೀರಿಟ್ಟಿದ್ದಾರೆ. ಬೆನ್ನು ನೋವು ಜೀವ ಹಿಂಡ್ತಿದ್ರು ಸ್ಕ್ಯಾನಿಂಗ್ ಮಾಡಿಸದೆ ಜಾಮೀನಿಗಾಗಿ ಕಾದು ಕೂತಿದ್ದಾರೆ.
ಅಪ್ಪ ಮಗನ ಸಂಬಂಧ ಅಂದ್ರೇನೆ ಅದೊಂದು ವರ್ಣಿಸಲಾಗದ ಬಾಂಧವ್ಯ. ಮನಸ್ಸಲ್ಲಿ ಬೆಟ್ಟದಷ್ಟು ಆಸೆ ಇದ್ರೂ ಎದುರಿಗೆ ಮಾತ್ರ ಸ್ಟ್ರಿಕ್ಟ್ ಅಪ್ಪನಂತಿರೋ ಜೀವ ಇದು. ಬಡವರೇ ಆಗ್ಲಿ ಸಿರಿವಂತರೇ ಆಗ್ಲಿ ಪ್ರತಿ ಮಕ್ಕಳ ಪಾಲಿಗೆ ಅಪ್ಪನೇ ಗಾಡ್ ಫಾದರ್. ಇದೇ ರೀತಿ darshan ಪುತ್ರ ವಿನೀಶ್ ಪಾಲಿಗೂ ಅಪ್ಪನೇ ಸರ್ವಸ್ವ. ನಟ darshan ಇವತ್ತು ಕೊಲೆ ಕೇಸಲ್ಲಿ ಜೈಲು ಸೇರಿರಬಹುದು, ಮಾಡಬಾರದನ್ನ ಮಾಡಿ ಸೆರೆಮನೆಯಲ್ಲಿ ಕುಳಿತಿರಬಹುದು. ಆದ್ರೆ ವಿನೀಶ್ ಪಾಲಿಗೆ ಅಪ್ಪನೇ ಹೀರೋ. ಇವತ್ತಲ್ಲ ನಾಳೆ ಕೋರ್ಟ್ನಲ್ಲಿ ತೀರ್ಪು ಬರುತ್ತೆ, ತಪ್ಪು ಮಾಡಿದ್ರೆ ಶಿಕ್ಷೆಯೂ ಆಗತ್ತೆ. ಜೈಲಿಂದ ಹೊರಬಂದ್ಮೇಲಾದ್ರೂ ನನ್ನಪ್ಪ ಬದಲಾಗ್ತಾರೆ, ಅಭಿಮಾನಿಗಳ ಪಾಲಿಗೆ ಹೀರೋ ಆಗಿದ್ದವರು ನನ್ನ ಪಾಲಿಗೂ ಸೂಪರ್ ಸ್ಟಾರ್ ಆಗಿರ್ತಾರೆ ಅಂತ ಹಾತೊರಿತಿದ್ದಾರೆ. ಹೀಗಾಗಿ ಇವತ್ತು ಬಳ್ಳಾರಿ ಜೈಲಿಗೆ ಭೇಟಿ ನೀಡಿ ಅಪ್ಪನನ್ನ ಕಣ್ತುಂಬಿಕೊಂಡು ಬಂದಿರೋದು, ಸೆರೆಮನೆಯಲ್ಲಿ ಸೊರಗಿ ಹೋಗಿರೋ darshan ಕಂಡು ಕಣ್ಣೀರು ಹಾಕಿ ಬಂದಿರೋದು. ತಿಂಗಳ ಬಳಿಕ ಅಪ್ಪನನ್ನ ಕಣ್ತುಂಬಿಕೊಂಡ ವಿನೇಶ್, ಮಗನನ್ನ ನೋಡಿ ತಬ್ಬಿಕೊಂಡು ಕಣ್ಣೀರಿಟ್ಟ darshan. ದರ್ಶನ್ಗೆ ಮಗ ಅಂದ್ರೆ ಬೆಟ್ಟದಷ್ಟು ಪ್ರೀತಿ. ತಮ್ಮ ಸಂಸಾರದಲ್ಲಿ ಹಲವು ಬಾರಿ ಬಿರುಗಾಳಿ ಎದುರು ಮಗನನ್ನ ಮಾತ್ರ ದೂರ ಮಾಡ್ಕೊಂಡಿರ್ಲಿಲ್ಲ. ಮಗನ ಮೇಲಿನ ಪ್ರೀತಿ ಕಮ್ಮಿಯಾಗಿರ್ಲಿಲ್ಲ. ನನ್ನ ವಾರಸುದಾರ ಇವನೇ ಅಂತ ಹತ್ತಾರು ಕನಸು ಕಟ್ಕೊಂಡಿದ್ದಾರೆ. ಆದ್ರೆ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋದ್ಮೇಲೆ ಮಗ ಅನ್ನೋದು ಮರೀಚಿಕೆಯಾಗಿತ್ತು. ಯಾಕಂದ್ರೆ ಆಗೊಮ್ಮೆ ಈಗೊಮ್ಮೆ ನೋಡೋದು ಬಿಟ್ರೆ ಸರಿಯಾಗಿ ಮಗನ ಜೊತೆ ಸಮಯ ಕಳೆಯೋದಕ್ಕಾಗ್ತಿರ್ಲಿಲ್ಲ. ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾಗ ಎರಡು ಬಾರಿ ಭೇಟಿ ಮಾಡಿದ್ದು ಬಿಟ್ರೆ ಮತ್ತೆ ಮಗನ ಮುಖ ನೋಡೋದಕ್ಕಾಗಿರ್ಲಿಲ್ಲ. ಅದರಲ್ಲೂ ಬಳ್ಳಾರಿ ಜೈಲಿಗೆ ಬಂದ್ಮೇಲಂತೂ ಒಂದೇ ಒಂದು ಬಾರಿಯೂ ವಿನೀಶ್ ಬಂದು ಹೋಗಿರ್ಲಿಲ್ಲ. ಹೀಗಾಗಿ ದರ್ಶನ್ಗೆ ಮಗನ ನೆನಪು ತುಂಬಾನೇ ಕಾಡೋದಕ್ಕೆ ಶುರುವಾಗಿತ್ತು. ಪ್ರತಿ ಸಾರಿ vijayalakshmi ಬಂದಾಗ್ಲೂ ಮಗನ ಬಗ್ಗೆಯೇ ಮೊದಲು ವಿಚಾರಿಸ್ತಿದ್ರಂತೆ. ಮಗ ಹೇಗಿದ್ದಾನೆ, ಒಮ್ಮೆ ಇಲ್ಲಿಗೆ ಕರ್ಕೊಂಡ್ ಬಾ ಅಂತಿದ್ರಂತೆ. ಹೀಗಾಗಿ ಬಳ್ಳಾರಿ ಜೈಲಿಗೆ ಬಂದಿದ್ದ ವಿನೀಶ್ ತಂದೆಯ ಮುಖ ನೋಡಿ ಕಣ್ಣೀರಿಟ್ಟಿದ್ದಾರೆ. ಅಪ್ಪ ಮಗ ಎದುರು ಬದುರು ಬರ್ತಿದ್ದಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಮಗನನ್ನ ತಬ್ಬಿಕೊಂಡ darshan ಚಿಕ್ಕ ಮಗುವಿನಂತೆ ಕಣ್ಣೀರ್ ಹಾಕಿದ್ದಾರೆ. ಒಂದ್ ಕಡೆ ಬಳ್ಳಾರಿ ಜೈಲಿನ ನರಕ ಯಾತನೆ, ಇನ್ನೊಂದ್ ಕಡೆ ಹೊರಗೆ ಹೋಗೋದಿಕ್ಕೆ ಆಗ್ತಿಲ್ಲ ಅನ್ನೋ ನೋವು, ಇದೆಲ್ಲದರ ದುಃಖ ಒಮ್ಮೆಲೆ ಕಣ್ಣೀರ ರೂಪದಲ್ಲಿ ಅಪ್ಪಳಿಸಿ ಬಂದಿದೆ. ಅಪ್ಪ ಮಗ ಕಣ್ಣೀರು ಹಾಕ್ತಿದ್ರೆ vijayalakshmiಯ ಕಣ್ಣಾಲೆಗಳು ಕೂಡ ತುಂಬಿಕೊಂಡಿದ್ವು. ಕೊನೆಗೆ vijayalakshmiಯೇ ಧೈರ್ಯ ಹೇಳಿ ಬಂದಿದ್ದಾರೆ. ನಾಳೆ ಜಾಮೀನು ವಿಚಾರಣೆ ನಡೆಯಲಿದೆ, ಯಾವುದರ ಬಗ್ಗೆಯೂ ಚಿಂತೆ ಮಾಡಬೇಡಿ ಅಂತ ಸಮಾಧಾನ ಮಾಡಿದ್ದಾರಂತೆ. ಜೊತೆಗೆ ತಾವು ತಂದಿದ್ದ ಬಟ್ಟೆ, ಡ್ರೈ ಫ್ರೂಟ್ಸ್ ಕೊಟ್ಟು ಬಂದಿದ್ದಾರೆ.
ಕಾಟೇರನ ಜೀವ ಹಿಂಡುತ್ತಿದೆ ಬೆನ್ನು ನೋವು. ನಟ ದರ್ಶನ್ಗೆ ಬೆನ್ನು ನೋವು ಅನ್ನೋದು ನರಕ ತೋರಿಸೋದಕ್ಕೆ ಶುರುವಾಗಿದೆ. ಜೈಲಿಗೆ ಹೋಗೋದಕ್ಕೂ ಮೊದಲು ಜಿಮ್ಮು ಗಿಮ್ಮು ಅಂತ ಸಿಕ್ಕಾಪಟ್ಟೆ ವರ್ಕೌಟ್ ಮಾಡ್ತಿದ್ರು. ಟೈಮ್ ಟು ಟೈಮ್ಗೆ ಚೆಕಪ್ ಕೂಡ ಮಾಡಿಸ್ತಿದ್ರು. ಆದ್ರೆ ಜೈಲಿಗೆ ಹೋದ್ಮೇಲೆ ಇದಕ್ಕೆಲ್ಲ ಬ್ರೇಕ್ ಬಿದ್ದಿದೆ. ಆಡಂಬರದ ಜೀವನ ಮರೆಯಾಗಿ ನರಕ ಸೃಷ್ಟಿಯಾಗಿದೆ. ಹೀಗಾಗಿಯೇ ಬೆನ್ನು ನೋವು ಕಿತ್ಕೊಂಡು ಬರೋದಕ್ಕೆ ಶುರು ಮಾಡಿದೆ. ಕುಂತ್ರು ನಿಂತ್ರು ಬೆನ್ನು ನೋವು ಜೀವ ಹಿಂಡ್ತಿದೆ. ವಿಮ್ಸ್ ವೈದ್ಯರು ಚಿಕಿತ್ಸೆ ನೀಡಿದ್ದು ಎಂಆರ್ಐ ಸ್ಕ್ಯಾನ್ ಮಾಡಬೇಕು ಅಂದಿದಾರಂತೆ. ಆದ್ರೆ darshan ಮಾತ್ರ ಎಂಆರ್ಐ ಸ್ಕ್ಯಾನ್ ಬೇಡ, ಬೇಲ್ ಸಿಕ್ಕ ಮೇಲೆ ಬೆಂಗಳೂರಲ್ಲೇ ಸ್ಕ್ಯಾನ್ ಮಾಡಿಸ್ತೀನಿ, ಸದ್ಯಕ್ಕೆ ಮಾತ್ರೆಗಳನ್ನ ಮಾತ್ರ ಕೊಡಿ ಅಂತ ಹತ್ತು ದಿನಕ್ಕೆ ಬೇಕಾಗುವಷ್ಟು ಬೆನ್ನು ನೋವಿನ ಮಾತ್ರೆಗಳನ್ನ ಪಡೆದಿದ್ದಾರಂತೆ. ನಾಳೆ ಸುಬ್ಬ ಸುಬ್ಬಿಯ ಜಾಮೀನು ಅರ್ಜಿ ವಿಚಾರಣೆ. darshan ಹಾಗೂ Pavithra ಗೌಡ ಪಾಲಿಗೆ ನಾಳೆ ಮಹತ್ವದ ದಿನ. ಯಾಕಂದ್ರೆ ಜಾಮೀನಿಗಾಗಿ ಬಕಪಕ್ಷಿಗಳಂತೆ ಕಾಯ್ತಿರೋ darshan ಹಾಗೂ Pavithra ನಾಳೆ ಏನಾಗುತ್ತೋ ಅನ್ನೋ ಟೆನ್ಷನ್ನಲ್ಲಿದ್ದಾರೆ. ಈಗಾಗಲೇ Pavithra ಗೌಡ ಪರ ವಕೀಲರು ವಾದ ಮಂಡಿಸಿಯಾಗಿದೆ. ಈಗೇನಿದ್ರೂ ಎಸ್ಪಿಪಿ ಪ್ರತಿವಾದ ಮಂಡಿಸೋದು ಬಾಕಿ ಇದೆ. ಆದರೆ darshan ವಕೀಲರು ವಾದ ಮಂಡಿಸೋದಕ್ಕೆ ಸಮಯಾವಕಾಶ ಕೇಳಿದ್ರಿಂದ ನಾಳೆಗೆ ವಿಚಾರಣೆ ಮುಂದೂಡಲಾಗಿತ್ತು. ಹೀಗಾಗಿ ನಾಳಿನ ಜಾಮೀನು ಅರ್ಜಿ ವಿಚಾರಣೆ ತುಂಬಾನೇ ಮಹತ್ವ ಪಡೆಯಲಿದೆ. ಒಟ್ನಲ್ಲಿ ರಕ್ತ ಅಂಟಿಸಿಕೊಂಡು ಜೈಲಿಗೆ ಸೇರಿರೋ darshan ಅಂಡ್ ಗ್ಯಾಂಗ್ ಯಾವಾಗ ಹೊರಬರ್ತೀನೋ ಅಂತ ಕಣ್ಣರಳಿಸಿ ಕಾಯ್ತಾ ಇರೋದಂತೂ ಸುಳ್ಳಲ್ಲ. Basavaraj Haranahalli, news eighteen, Ballari.
ಆತ ತಾನಾಯ್ತು ತನ್ನ ಪಾಡಾಯ್ತು ಅಂತ ಇದ್ದವ. ಹೆಂಡತಿ ಮಗು ಅಂದ್ರೆ ಜೀವ ಬಿಡ್ತಿದ್ದ. ಆದ್ರೆ ಕಟ್ಕೊಂಡ ಪತ್ನಿ ಮಾತ್ರ ಪರಪುರುಷನ ಜೊತೆ ಬಿಂದಾಸ್ ಲೈಫ್ ನಡೆಸೋ ಕನಸು ಕಂಡಿದ್ಲು. ಯಾವಾಗ ಈ ವಿಷಯ ಗಂಡನಿಗೆ ಗೊತ್ತಾಯ್ತೋ ಹೆಂಡತಿಯೇ ಕೊಲೆಗಾತಿಯಾಗಿದ್ದಾಳೆ.
ಪರಪುರುಷನ ತೆಕ್ಕಿಗೆ ಬಿದ್ದಿದ್ದಳು ಧರ್ಮಪತ್ನಿ. ಗಂಡನ ಮೇಲೆ ಸಿಟ್ಟು ಮಾಡೇ ಬಿಟ್ಟಳು ಸಂಚು. ಪಾಪಿ ಕಲಿಗಾಲದಲ್ಲಿ ಸಂಬಂಧಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ. ಅಪ್ಪ ಮಕ್ಕಳು, ತಾಯಿ ಮಗ, ಗಂಡ ಹೆಂಡತಿ, ಈ ಯಾವ ಸಂಬಂಧಕ್ಕೂ ಬೆಲೆಯೇ ಇಲ್ಲ. ಯಾಕಂದ್ರೆ ರಕ್ತ ಸಂಬಂಧಿಕರೇ ರಣರಾಕ್ಷಸರಾಗ್ತಿದ್ದಾರೆ. ತಾಳಿ ಕಟ್ಟಿದ ಗಂಡನನ್ನೇ ಕೊಂದು ಮಲಗಿಸೋ ಹಂತಕ್ಕೆ ಬಂದಿದ್ದಾರೆ. ಹಾವೇರಿಯಲ್ಲಿ ಆಗಿದ್ದೂ ಇದೆ. ಜೀವಕ್ಕಿಂತ ಹೆಚ್ಚು ಪ್ರೀತಿಸೋ ಗಂಡನಿದ್ದ, ಮುದ್ದಾದ ಮಗುವೂ ಇತ್ತು. ಆದ್ರೂ ಈ ಆಂಟಿಗೆ ಹಳೆ ಲವರ್ ಮೇಲೆ ಹುಚ್ಚು ಪ್ರೀತಿ. ಒಂದು ಮಗುವಿನ ತಾಯಿ ಅನ್ನೋದನ್ನು ಮರೆತು ಸೆರಗು ಹಾಸಿದ್ದಳು. ಇದು ಪಾಪದ ಗಂಡನಿಗೆ ಗೊತ್ತಾಗ್ತಿದ್ದಂತೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ನಾವಿಬ್ರು ಸುಖವಾಗಿರಬಹುದು ಅಂದ್ರೆ ಗಂಡನ ಉಸಿರು ನಿಲ್ಲಿಸಬೇಕು ಅಂತ ಕೊಂದು ಮಲಗಿಸಿದ್ದಾರೆ.
ಇವಳೇ ನೋಡಿ ಸುಪನಾತಿ ಸಲ್ಮಾ. ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಚಿಕ್ಕೆರೂರಿನಲ್ಲಿ ಗಾರೆ ಕೆಲಸ ಮಾಡಿಕೊಂಡಿದ್ದ ಸಾದಿಕ್ ನಾಲ್ಕು ವರ್ಷದ ಹಿಂದೆ ಇದೇ ಸಲ್ಮಾಳನ್ನ ಮದುವೆಯಾಗಿದ್ದ. ಮೊದಲೆಲ್ಲ ಗಂಡ ಹೆಂಡತಿ ಚೆನ್ನಾಗಿಯೇ ಇದ್ರು, ಒಂದು ಮಗು ಕೂಡ ಆಗಿತ್ತು. ಆದ್ರೆ ಸಲ್ಮಾಳಿಗೆ ಕಟ್ಕೊಂಡ ಗಂಡನಿಗಿಂತ ಪ್ರಿಯಕರನ ಮೇಲೆಯೇ ಪ್ರೀತಿ ಜಾಸ್ತಿ ಆಗಿತ್ತು. ಯಾಕಂದ್ರೆ ಇವರಿಬ್ಬರದ್ದು ಇಂದು ನಿನ್ನೆಯ ಪ್ರೇಮ ಕಥೆಯಲ್ಲ. ಸಲ್ಮಾ ಮದುವೆಯಾಗೋದಕ್ಕೂ ಮೊದಲೇ ಈ ಜಾಫರ್ನನ್ನ ಪ್ರೀತಿ ಮಾಡ್ತಿದ್ದಳಂತೆ. ಹೀಗಾಗಿಯೇ ಆಗಾಗ್ಗ ಕದ್ದು ಮುಚ್ಚಿ ಸಿರ್ತಿದ್ರು. ಆದ್ರೆ ಮದುವೆ ಆದ್ಮೇಲೂ ಇದು ನಿಂತಿರಲಿಲ್ಲ. ಗಂಡ ಇಲ್ಲದ ಹೊತ್ತಲ್ಲಿ ಬಂದು ಹೋಗ್ತಿದ್ದವ ಸುಂದರ ಸಂಸಾರದಲ್ಲಿ ಹುಳಿ ಹಿಂಡೋ ಕೆಲಸ ಮಾಡ್ತಿದ್ದ. ಬುದ್ಧಿ ಹೇಳಿದ್ರು ಕೇಳಲಿಲ್ಲ, ಗಂಡನನ್ನೇ ಕೊಂದ್ರಲ್ಲ. ಯಾವಾಗ ಸಲ್ಮಾ ಹಾಗೂ ಜಾಫರ್ನ ಕಣ್ಣಾ ಮುಚ್ಚಾಲೆ ಆಟ ಜೋರಾಯ್ತೋ ಸಾದಿಕ್ಗೂ ಅನುಮಾನ ಶುರುವಾಗಿತ್ತು. ಹೀಗಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದ. ನೀನು ಬದಲಾಗದೇ ಇದ್ರೆ ನಿಮ್ಮಿಬ್ಬರ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಬೆದರಿಕೆ ಹಾಕಿದ್ದ. ಜೊತೆಗೆ ಹೆಂಡತಿಯ ಮೊಬೈಲ್ ಕಸಿದುಕೊಂಡು ವಾರ್ನಿಂಗ್ ಸಹ ಕೊಟ್ಟು ಹೋಗಿದ್ದ. ಯಾವಾಗ ಗಂಡ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂದನೋ ಸಲ್ಮಾ ಹಾಗೂ ಜಾಫರ್ಗೆ ನಡುಕ ಶುರುವಾಗಿದೆ. ಒಂದ್ ವೇಳೆ ಸಾದಿಕ್ಕೇನಾದ್ರೂ ಆತ್ಮಹತ್ಯೆ ಮಾಡ್ಕೊಂಡ್ರೆ ನಾವು ಜೈಲಿಗೆ ಹೋಗ್ಬೇಕಾಗುತ್ತೆ, ಹೀಗಾಗಿ ನಾವೇ ಇವನನ್ನ ಮುಗಿಸಿದ್ರೆ ಹೇಗೆ ಅಂತ ಪ್ಲಾನ್ ಮಾಡಿದ್ದಾರೆ. ಕೊನೆಗೆ ಕಳೆದ ತಿಂಗಳ ಇಪ್ಪತ್ತೈದನೇ ತಾರೀಕು ಕಗ್ಗತ್ತಲ ರಾತ್ರಿಯಲ್ಲೇ ರಕ್ತದ ಕೋಡಿ ಹರಿಸಿದ್ರು.
ಹೆಂಡ್ತಿನ ಮಾಡಿರೋದ್ರಿ ಸಲ್ಮಾ ಅವ್ನ ಹೆಂಡತಿ, ಅವ್ನು ಜಾಫರ್ ಅನ್ನೋ ಹುಡುಗ. ಅದು ಮೂರ್ನಾಲ್ಕು ವರ್ಷದಿಂದ ಅಫೇರ್ ಐತೆ ಅಂತ ಯಾರಿಗೂ ಗೊತ್ತಿಲ್ಲ. ಇದು ಕೊಲೆ ಮಾಡೋ ಕಾರಣನ ಅವ್ರ ಅಫೇರು, ಅನೈತಿಕ ಸಂಬಂಧ ಇದು ಮಾಡಿ ಮಾಡಿದಾರೆ, ಬೇರೆ ಏನಿಲ್ಲ ಇದ್ರಾಗ.
ಗಂಡ ಮಲಗಿದ್ಮೇಲೆ ಪ್ರಿಯಕರನನ್ನ ಕರೆಸ್ಕೊಂಡ ಸಲ್ಮಾ ಕುತ್ತಿಗೆಗೆ ಹಗ್ಗ ಬಿಗಿದು ಉಸಿರುಗಟ್ಟಿಸಿದ್ದಾರೆ. ಜೀವ ಹೋಗಿದೆಯೋ ಇಲ್ವೋ ಎಂಬ ಅನುಮಾನದಲ್ಲಿ ಮಚ್ಚಿನಿಂದ ಕೊಚ್ಚಿ ಹಾಕಿದ್ರು. ಯಾವಾಗ ಸಾದಿಕ್ ಒದ್ದಾಡುವುದಕ್ಕೆ ಶುರು ಮಾಡಿದ್ನೋ ಮೂರು ವರ್ಷದ ಕಂದಮ್ಮ ಎದ್ದು ಕೂತಿದೆ. ಹೆತ್ತವಳ ಅಟ್ಟಹಾಸ ಕಂಡು ಕೂತಲ್ಲೇ ಬೆವತು ಹೋಗಿದೆ. ಕೊನೆಗೆ ಬಾತ್ರೂಮ್ ಬಳಿ ಹೆಣ ಎಳೆದೊಯ್ದು ಬೆಳಗಾಗೋವರೆಗೂ ಕಾದಿದ್ದಾರೆ. ಯಾವಾಗ ಸೂರ್ಯೋದಯ ಆಯ್ತೋ ಹಸಿಬಿಸಿ ನಾಟಕ ಶುರು ಮಾಡಿದ್ದಾರೆ. ನನ್ನ ಗಂಡ ಕಾಲು ಜಾರಿ ಬಿದ್ದು ಗಂಭೀರ ಗಾಯಗೊಂಡಿದ್ದಾನೆ ಅಂತ ಅಕ್ಕಪಕ್ಕದ ಮನೆಯವರನ್ನೆಲ್ಲ ನಂಬಿಸಿದ್ದಾಳೆ. ಸಾದಿಕ್ ಏನಾದ್ರೂ ಬದುಕಿದ್ದಾನಾ ಅನ್ನೋ ಆಸೆಯಲ್ಲಿ ಸಾದಿಕ್ ಸ್ನೇಹಿತರು ಆಸ್ಪತ್ರೆಗೆ ಸೇರಿಸಿದ್ರು. ಆದ್ರೆ ಉಸಿರು ನಿಂತು ಬಹಳ ಸಮಯವೇ ಆಗಿತ್ತು. ಹೀಗಾಗಿ ಪೋಸ್ಟ್ ಮಾರ್ಟಂ ಮಾಡಿ ಮೃತದೇಹ ಹಸ್ತಾಂತರಿಸಿದ್ರು. ಆದ್ರೆ ಸಂಬಂಧಿಕರಿಗೆ ಸಣ್ಣದೊಂದು ಅನುಮಾನ ಶುರುವಾಗಿತ್ತು. ಮೂರು ವರ್ಷದ ಮಗುವನ್ನ ವಿಚಾರಿಸ್ತಿದ್ದಂತೆ ಅಸಲಿ ಸತ್ಯ ಹೇಳಿದೆ. ಹಿಂಗಾಗಿ ಹಂಸಭಾವಿ ಪೊಲೀಸರಿಗೆ ದೂರು ನೀಡ್ತಿದ್ದಂತೆ ಸಲ್ಮಾಳ ಅಸಲಿ ಕಥೆ ಬಯಲು ಮಾಡಿದ್ದಾರೆ. ಕೊಲೆಗಾತಿ ಹೆಂಡತಿ ಜೊತೆ ಪಾಪಿ ಪ್ರಿಯಕರನನ್ನು ಎತ್ತಾಕೊಂಡು ಹೋಗಿದ್ದಾರೆ.
ಅವ್ರವ್ರ ವೈಯಕ್ತಿಕ ಅನೈತಿಕ ಸಂಬಂಧಕ್ಕೋಸ್ಕರ ಆ ಪಾಪ ಆ ಹುಡುಗನ ಬಲಿ ತಗೊಂಡಾರ. ಇದ್ರೊಳಗೆ ಯಾರ್ಯಾರು ಕೈವಾಡ ಐತಿ ಆ ತನಿಖೆ ಒಳಗೆ ಅಷ್ಟ್ರು ಹೊರ ಬರ್ಬೇಕು. ಬಂದ ಕೂಡಲೇ ಅವ್ರು ಯಾರು ಅಷ್ಟ್ರನ್ನು ಕೂಡಲೇ ಬಂಧಿಸಿ ಅವ್ರ ಸು ಅವ್ರ ಜೀವಾವಧಿ ಶಿಕ್ಷೆಗೆ ಒಳಪಡಿಸ್ಬೇಕು. ಇದಕ್ಕೇನು ಕೈ ಕೈ ಜೋಡಿಸ್ಯಾರಲ್ಲ ಯಾರ್ಯಾರು ಅದಾರಲ್ಲ ಅವ್ರ ಅಷ್ಟನ್ನು ಜೀವಾವಧಿ ಶಿಕ್ಷೆಗೆ ಒಳಪಡಿಸ್ಬೇಕು.
ಒಟ್ನಲ್ಲಿ ಹೆಂಡ್ತಿಯ ಪ್ರೇಮದ ಹುಚ್ಚಿಗೆ ಅಮಾಯಕನೊಬ್ಬ ಬಲಿಯಾಗಿದ್ದಾನೆ. ಕೊಲೆಗಾತಿ ಹೆಂಡತಿ ಕಂಬಿ ಹಿಂದೆ ಸೇರಿದ್ರೆ ತಂದೆ ಮಸಣ ಸೇರಿದ್ದಾನೆ. ಏನೂ ಅರಿಯದ ಕಂದಮ್ಮ ಮಾತ್ರ ಅನಾಥವಾಗಿದೆ. Ramesh B H, news eighteen, Haveri.
ಅರಮನೆ ನಗರಿ ಮೈಸೂರಲ್ಲಿ ದಸರಾ ವೈಭವ ಶುರುವಾಗಿದೆ. ನಾಡ ಹಬ್ಬಕ್ಕೆ ವಿದ್ಯುಕ್ತ ಚಾಲನೆ ಸಿಕ್ಕ ಬೆನ್ನಲ್ಲೇ ರಾಜಕೀಯ ಜಟಾಪಟಿಯೂ ಜೋರಾಗಿತ್ತು. ಸಿದ್ದರಾಮಯ್ಯರ ರಾಜಕೀಯ ಎದುರಾಳಿ ಎನಿಸಿಕೊಂಡವರೇ ಹಾಡಿ ಹೊಗಳಿದ್ದಾರೆ. ಇದೆಲ್ಲದರ ಮಧ್ಯೆ ಸಿದ್ದು ವಿರುದ್ಧ ಇಡಿಗೆ ಮತ್ತೊಂದು ದೂರು ದಾಖಲಾಗಿದೆ.
ಉತ್ತಮವಾದಂಥ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡಲಿ.
ಅವ್ರು ಒಳ್ಳೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಮಾಡ್ಬಿಟ್ಟಿದ್ದಾರೆ. ರಾಜೀನಾಮೆ ಕೊಟ್ಬಿಡಿ, ರಾಜೀನಾಮೆಯ.
ಮೈಸೂರಿನಲ್ಲಿ ನವರಾತ್ರಿ ಸಂಭ್ರಮ ಶುರುವಾಗಿದೆ. ಇವತ್ತಿನಿಂದ ನಾಡದೇವಿಯ ದಸರಾ ಹಬ್ಬಕ್ಕೆ ಅಧಿಕೃತ ಚಾಲನೆಯೂ ಸಿಕ್ಕಿದೆ. ಇಂಥ ಹೊತ್ತಲ್ಲಿ ಸಿಎಂ ಸಿದ್ದರಾಮಯ್ಯ ಚಾಮುಂಡಿ ಮುಂದೆ ಬೇಡಿಕೆಯೊಂದನ್ನ ಇಟ್ಟಿದ್ದಾರೆ. ಮಾತು ಮಾತಿಗೂ ಅಧಿದೇವಿಯನ್ನ ನೆನೆದ ಸಿದ್ದರಾಮಯ್ಯ ಒಂದು ವರ್ಷದ ವರ ಕೇಳಿದ್ದಾರೆ. ವಿಶೇಷ ಅಂದ್ರೆ ಕಳೆದ ಬಾರಿ ಸೋತು ರಾಜಕೀಯ ಇತಿಹಾಸದಲ್ಲೇ ದೊಡ್ಡ ಶಾಕ್ ಕೊಟ್ಟಿದ್ದ ಜಿಟಿ ದೇವೇಗೌಡ್ರೆ ಈಗ ಸಿದ್ದರಾಮಯ್ಯರನ್ನ ಹಾಡಿ ಹೊಗಳಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾ ವೈಭವಕ್ಕೆ ವಿದ್ಯುಕ್ತ ಚಾಲನೆ. ಅರಮನೆ ನಗರಿಯಲ್ಲಿ ಕಳೆಗಟ್ಟಿದ ದಸರಾ ಸಂಭ್ರಮ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಮಹೋತ್ಸವ ಸಂಭ್ರಮ ಕಳೆಗಟ್ಟಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾ ವೈಭವಕ್ಕೆ ಹಿರಿಯ ಸಾಹಿತಿ ಹಂಪ ನಾಗರಾಜಯ್ಯ ಚಾಲನೆ ನೀಡಿದ್ದಾರೆ. ಬೆಳಗ್ಗೆ ಒಂಬತ್ತು ಹದಿನೈದರಿಂದ ಒಂಬತ್ತು ನಲವತ್ತರ ಶುಭ ವೃಶ್ಚಿಕ ಲಗ್ನದಲ್ಲಿ ನಾಡದೇವಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ದಸರಾ ಹಬ್ಬಕ್ಕೆ ಅಧಿಕೃತ ಚಾಲನೆ ನೀಡಲಾಯಿತು. ಈ ವೇಳೆ C M Siddaramaiah, D C M D K Shivakumar ಸೇರಿದಂತೆ ಕಾಂಗ್ರೆಸ್ ಸಚಿವರೆಲ್ಲ ಭಾಗಿಯಾಗಿದ್ರು. ಈ ವೇಳೆ ಮಾತನಾಡಿದ ಹಂಪ ನಾಗರಾಜಯ್ಯ, ಸರ್ಕಾರವನ್ನ ಹಾಡಿ ಹೊಗಳುತ್ತಲೇ ಪ್ರತಿಪಕ್ಷಗಳಿಗೆ ಟಾಂಗ್ ಕೊಟ್ಟಿದ್ದು ಎದ್ದು ಕಂಡಿತು.
ಸರ್ಕಾರಗಳನ್ನು ಉರುಳಿಸುವ ದುರಾಲೋಚನೆ ಬರದಂತೆ ತಡೆದು ಚುನಾಯಿತ ಸರ್ಕಾರಗಳನ್ನು ಉಳಿಸುವ ಚಿಂತನೆಗಳನ್ನು ಲೋಕಾಂಬಿಕೆಯು ಮೂಡಿಸಲು ಎಂದು ಬೇಡುತ್ತೇನೆ. ಕೆಡವುವುದು ಸುಲಭ, ಕಟ್ಟುವುದು ಕಷ್ಟ. ಮೊದಲೇ ದೊಡ್ಡ ಹೊರೆಗಳಿಂದ ಬಳಲಿ ಬಸವಳಿದಿರುವ ಶ್ರೀಸಾಮಾನ್ಯರ ಹೆಗಲಿಗೆ ಮತ್ತೆ ಮತ್ತೆ ನಡೆಯುವ ಚುನಾವಣೆಗಳು ಇನ್ನಷ್ಟು ಭಾರ ಹೇರಿದರೆ ಕುಸಿಯುತ್ತಾನಷ್ಟೆ.
ಚಾಮುಂಡಿ ಮುಂದೆ ವರ ಬೇಡಿದ ಸಿದ್ದರಾಮಯ್ಯ.
C M ಸಿದ್ದರಾಮಯ್ಯಗೆ ದೇವ್ರು ದಿಂಡ್ರು ಅಂದ್ರೆ ಸ್ವಲ್ಪ ದೂರಾನೇ. ಆದ್ರೆ ಅದ್ಯಾಕೋ ಮೂಡ ಟೆನ್ಷನ್ ಶುರುವಾದ್ಮೇಲೆ ಸ್ವಲ್ಪ ಮೆತ್ತಗಾದಂತೆ ಕಾಣ್ತಿದೆ. ಚಾಮುಂಡಿ ಸನ್ನಿಧಿಯಲ್ಲಿ ನಿಂತು ಮಾತನಾಡಿದ ಸಿದ್ದರಾಮಯ್ಯ ದೇವಿ ಮುಂದೆ ವರವೊಂದನ್ನ ಬೇಡಿದ್ದಾರೆ. ಚಾಮುಂಡೇಶ್ವರಿ ಇನ್ನೊಂದು ವರ್ಷ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನಾವೇ ಐದು ವರ್ಷ ಆಡಳಿತ ಮಾಡ್ತೀವಿ, ಏನೇ ಕಷ್ಟ ಬಂದ್ರೂ ದೇವಿ ಆಶೀರ್ವಾದ ನಮ್ಮ ಮೇಲಿದೆ ಎಂದಿದ್ದಾರೆ.
ನಮ್ಮೆಲ್ಲರಿಗೂ ಕೂಡ ಇನ್ನೊಂದು ವರ್ಷದವರೆಗೆ ಉತ್ತಮವಾದಂಥ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡಲಿ, ಜನರ ಸೇವೆ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥಿಸಿ ಈ ವರ್ಷದ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ನಾಡಿನ ಜನತೆಗೆ ನಿಮ್ಮೆಲ್ಲರಿಗೂ ಕೂಡ ತಿಳಿಸಿ. ಚುನಾಯಿತ ಈಗ ಜನರ ಆಶೀರ್ವಾದದಿಂದ ನಾವು ನೂರ ಮೂವತ್ತಾರು ಸ್ಥಾನ ಗೆದ್ದಿದ್ದೀವಿ. ಜನರ ಆಶೀರ್ವಾದ ಐದು ವರ್ಷ ಇರಿ ಅಂತ ಹೇಳಿದ್ದಾರೆ, ಐದು ವರ್ಷ ಈ ರಾಜ್ಯದ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ದಾರೆ. ಐದು ವರ್ಷಗಳ ಕಾಲ ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇನ್ನು ಮೈಸೂರು ದಸರಾ ಉದ್ಘಾಟನೆ ಸಮಾರಂಭದಲ್ಲಿ ಮೂಡಾ ವಿಷಯವೂ ಪ್ರಸ್ತಾಪವಾಯಿತು. ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡ ಸಿದ್ದರಾಮಯ್ಯರನ್ನ ಹಾಡಿ ಹೊಗಳಿದ್ದಾರೆ. ಸಿದ್ದರಾಮಯ್ಯ ಯಾಕೆ ರಾಜೀನಾಮೆ ಕೊಡಬೇಕು, ತಾಕತ್ತಿದ್ರೆ ಎಫ್ಐಆರ್ ಆಗಿರೋರೆಲ್ಲ ರಾಜೀನಾಮೆ ಕೊಡ್ಲಿ ಅಂತ ಮೈತ್ರಿ ನಾಯಕರ ವಿರುದ್ಧವೇ ಗುಡುಗಿದ್ದಾರೆ. ಜಿಟಿಡಿ ಮಾತಿಗೆ ಕೈ ನಾಯಕರೆಲ್ಲ ಜೈ ಜೈ ಅಂತಿದ್ರೆ ಕುಮಾರಸ್ವಾಮಿ ಜಿಟಿಡಿ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಎಂದಿದ್ದಾರೆ.
ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾವ್ದಾದ್ರು ಕಾನೂನಲ್ಲಿ ಇವ್ ಜೈಲಿಗೆ ಹಾಕು ಅಂತ ಹೇಳಿದ್ಯಾ, ಇಲ್ಲ ರಾಜೀನಾಮೆ ಕೊಡು ಅಂತ ಹೇಳಿದ್ಯಾ? ಅವ್ರು ಒಳ್ಳೆ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಮಾಡ್ಬಿಟ್ಟಿದ್ದಾರೆ. ರಾಜೀನಾಮೆ ಕೊಟ್ಬಿಡಿ ರಾಜೀನಾಮೆಯ.
ಕುಮಾರಸ್ವಾಮಿ ಅವರೇ ಪ್ರಾರಂಭದಲ್ಲೇ ಪಾದಯಾತ್ರೆ ಮಾಡೋದು ಬೇಡ ಅಂತೇಳಿ ಅವ್ರು ಹೇಳಿದ್ರು. ಆಗ ಕುಮಾರಸ್ವಾಮಿ ಅವರು
ತಪ್ಪೇನಿದೆ, ತೊಂದರೆ ಇಲ್ಲ, ಕೊಡ್ಲಿ ಬನ್ನಿ. ಎಫ್ I R ಆಧಾರೆಲ್ಲ ರಾಜೀನಾಮೆ ಕೊಡಬೇಕು ಅಂತ ಕೇಳಲ್ಲ ನಾನು. ಎಂದು ನಾನು ಸಿದ್ದರಾಮಯ್ಯನಿಗೆ ಏನು ಹೇಳಿದ್ದೀನಿ, ನಾನು ರಾಜೀನಾಮೆ ಕೊಡಿ ಅಂತ ನಾನು ಸಿದ್ದರಾಮಯ್ಯ ಕೇಳಲ್ಲ ಅಂತಲೇ ಹೇಳಿದ್ದೆ.
ಅತ್ತ ಸಿಎಂ ಸಿದ್ದರಾಮಯ್ಯ ಕೊರಳಿಗೆ ಮೂಡ ಉರುಳು ಸುತ್ತಕೊಂಡಿರೋ ಹೊತ್ತಲ್ಲೇ ಸಿಎಂ ಅತ್ಯಾಪ್ತ ಸಚಿವ ಭೈರತಿ ಸುರೇಶ್ಗೆ ಇಡಿ ನೋಟಿಸ್ ಕೊಟ್ಟಿದೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಆದ್ರೆ ಸಚಿವರು ಮಾತ್ರ ನನಗ್ಯಾವ ನೋಟಿಸು ಬಂದಿಲ್ಲ ಎಂದಿದ್ದಾರೆ.
ನನಗೆ ಈವರೆಗೂ ಯಾವುದೇ ಇ ಡಿ ನೋಟಿಸ್ ಆಗಲಿ ಇನ್ನೊಂದು ಇಲಾಖೆ ಆಗಲಿ ನೋಟಿಸ್ ಬಂದಿಲ್ಲ. ಇದು ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಮೈಸೂರು ದಸರಾ ಸಂಭ್ರಮದ ಮಧ್ಯೆಯೇ ರಾಜಕೀಯ ಜಟಾಪಟಿಯೂ ನಡೀತಾ ಇದೆ. ಒಟ್ನಲ್ಲಿ ನಾಡಿನುದ್ದಕ್ಕೂ ಇವತ್ತಿನಿಂದ ನವರಾತ್ರಿ ಸಂಭ್ರಮ ಶುರುವಾಗಿದ್ದು ಅಧಿದೇವತೆ ಚಾಮುಂಡಿ ಕಂಗೊಳಿಸ್ತಾ ಇದ್ದಾಳೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen, Mysuru.
ಹದಿನಾಲ್ಕು ವರ್ಷದ ವನವಾಸ ಮುಗಿಸಿ ಬಂದಿರೋ ಜನಾರ್ದನ ರೆಡ್ಡಿ ಬಳ್ಳಾರಿಗೆ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಐವತ್ತು ಕಾರು, ಸಾವಿರಾರು ಜನ, ರಸ್ತೆಯುದ್ದಕ್ಕೂ ಫ್ಲೆಕ್ಸ್ ಬ್ಯಾನರ್. ಗಣಿ ದಣಿಯ ಎಂಟ್ರಿ ನೋಡಿದವರೆಲ್ಲ ರೆಡ್ಡಿಗಾರು ಹವಾ ಶುರುವಾಯ್ತಾ ಅಂತಿದ್ದಾರೆ.
ಹದಿನಾಲ್ಕು ವರ್ಷದ ವನವಾಸ ಅಂತ್ಯ, ತವರಿಗೆ ರೆಡ್ಡಿ ವಾಪಸ್. ಬಳ್ಳಾರಿಯಲ್ಲಿ ಶುರುವಾಯ್ತು ರೆಡ್ಡಿಗಾರು ಹವಾ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನಾಲ್ಕು ವರ್ಷದ ವನವಾಸ. ಅಕ್ರಮ ಗಣಿಗಾರಿಕೆ ಸುಳಿಯಲ್ಲಿ ಸಿಲುಕಿದ್ದ ಗಣಿಧಣಿ ಜನಾರ್ದನ್ ರೆಡ್ಡಿಗೆ ಬಳ್ಳಾರಿಗೆ ಹೋಗದಂತೆ ಸುಪ್ರೀಂ ಕೋರ್ಟ್ ಬ್ರೇಕ್ ಹಾಕಿತ್ತು. ಹೀಗಾಗಿ ಬರೋಬ್ಬರಿ ಹದಿನಾಲ್ಕು ವರ್ಷ ಬಳ್ಳಾರಿ ಅನ್ನೋದು ಮರೀಚಿಕೆಯಾಗಿತ್ತು. ಮಗಳ ಮದುವೆಯಲ್ಲಿ ಎರಡು ಮೂರು ಬಾರಿ ಹೋಗಿ ಬಂದಿದ್ದು ಬಿಟ್ರೆ ಬಳ್ಳಾರಿಯಲ್ಲೇ ಉಳಿಯೋದಕ್ಕೆ ಆಗಿರಲಿಲ್ಲ. ಆದರೆ ವಾರದ ಹಿಂದೆ ಸುಪ್ರೀಂ ಕೋರ್ಟ್ ರಿಲೀಫ್ ಕೊಡ್ತಿದ್ದಂತೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಹದಿನಾಲ್ಕು ವರ್ಷದ ನಂತರ ಬಳ್ಳಾರಿಯಲ್ಲಿ ಬಿರುಗಾಳಿ ಎಬ್ಬಿಸಿದ್ದಾರೆ. ಜನಾರ್ದನ್ ರೆಡ್ಡಿಗೆ ಬಳ್ಳಾರಿಯಲ್ಲಿ ಅದ್ಧೂರಿ ಸ್ವಾಗತವೇ ಸಿಕ್ಕಿದೆ. ಸಾವಿರಾರು ಅಭಿಮಾನಿಗಳು, ರಸ್ತೆಯುದ್ದಕ್ಕೂ ಕಟೌಟ್ಗಳು, ಗಣಿಧಣಿಯ ಸುತ್ತಮುತ್ತ ಐವತ್ತಕ್ಕೂ ಹೆಚ್ಚು ಕಾರುಗಳು. ಅಬ್ಬಬ್ಬ, ಯಾವ ಹೀರೋಗೂ ಕಮ್ಮಿ ಇಲ್ಲದಂತೆ ಎಂಟ್ರಿ ಕೊಟ್ಟಿದ್ದಾರೆ. ನಂತರ ಬೃಹತ್ ರೋಡ್ ಶೋ ನಡೆಸಿದ ಜನಾರ್ದನ್ ರೆಡ್ಡಿ ಬಳ್ಳಾರಿ ರಾಜಕೀಯದಲ್ಲಿ ಹೊಸ ಸಂಚಲನ ಮೂಡಿಸುವ ಮುನ್ಸೂಚನೆ ನೀಡಿದ್ದಾರೆ. Basavaraj Haranahalli, news eighteen, Ballari.
Nagamangala ಹಾಗೂ ದಾವಣಗೆರೆಯಲ್ಲಿ ಗಣೇಶ ಕಿಚ್ಚು ತಣ್ಣಗಾಯ್ತು ಅನ್ನೋ ಹೊತ್ತಲ್ಲೇ ವಿಜಯಪುರದಲ್ಲಿ ಕಿಡಿಯೊಂದು ಹೊತ್ತಿದೆ. ಪೊಲೀಸರ ಎದುರಲ್ಲೇ ಗಣೇಶನ ಮೂರ್ತಿ ಮೇಲೆ ಕಲ್ಲು ತೂರಿದ್ದಾರೆ. ಇದು ಹಿಂದೂ ನಾಯಕರನ್ನ ಕೆರಳಿ ಕೆಂಡವಾಗಿಸಿದೆ.
ಖಾಕಿ ಮುಂದೆಯೇ ಕಿಡಿಗೇಡಿಗಳ ಕಿರಿಕ್. ಗಣಪತಿ ಚೌಕ್ನ ಗಣೇಶ ಮೂರ್ತಿಗೆ ಕಲ್ಲೇಟು. ಗಣೇಶ ಹಬ್ಬ ಶುರುವಾದಾಗಿಂದಲೂ ರಾಜ್ಯದ ಹಲವೆಡೆ ಬೂದಿ ಮುಚ್ಚಿದ ಕೆಂಡದಂತಾದ ಪರಿಸ್ಥಿತಿ ಇದೆ. ನಾಗಮಂಗಲದಲ್ಲಿ ಗಣೇಶನ ಗಲಾಟೆ ಹೊತ್ತಿ ಉರಿದಿದ್ದಾಯ್ತು. ದಾವಣಗೆರೆಯಲ್ಲೂ ಗಣೇಶ ವಿಸರ್ಜನೆ ಕಿಚ್ಚು ಧಗಧಗಿಸಿದ್ದು ಮುಗೀತು. ಈಗ ವಿಜಯಪುರದಲ್ಲಿ ಇಬ್ಬರು ಕಿಡಿಗೇಡಿಗಳು ಅಟ್ಟಹಾಸ ಮೆರೆದಿದ್ದಾರೆ. ಪೊಲೀಸರ ಎದುರಲ್ಲೇ ಗಣೇಶ ಮೂರ್ತಿ ಮೇಲೆ ಕಲ್ಲು ತೂರಿದ್ದಾರೆ. ವಿಜಯಪುರ ನಗರದ ಮಧ್ಯಭಾಗದಲ್ಲಿರೋ ಗಣಪತಿ ಚೌಕ್ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್. ಇದೇ ಜಾಗದಲ್ಲಿ ಚತುರ್ಮುಖ ಗಣೇಶನನ್ನು ಪ್ರತಿಷ್ಠಾಪಿಸಿ ನಿತ್ಯವೂ ಪೂಜೆ ಮಾಡ್ತಾರೆ. ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟಿಗೆ ವ್ಯಾಪಾರ ವಹಿವಾಟು ನಡೆಸ್ತಿದ್ದಾರೆ.
ಆದ್ರೆ ಇಂಥ ಜಾಗದಲ್ಲಿ ಕೋಮು ದ್ವೇಷದ ವಿಷ ಬೀಜ ಬಿತ್ತೋ ಕೆಲಸ ಮಾಡಲಾಗಿದೆ. ಇದ್ದಕ್ಕಿದ್ದಂತೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಆಟೋದಲ್ಲಿ ಬಂದ ಇಬ್ಬರು ಕಿಡಿಗೇಡಿಗಳು ಗಣೇಶನ ಮೂರ್ತಿ ಮೇಲೆ ಕಲ್ಲು ತೂರಿದ್ದಾರೆ. ದುರಂತ ಅಂದ್ರೆ ಪೊಲೀಸ್ ಎದುರಲ್ಲದೆ ಅಟ್ಟಹಾಸ ಮೆರೀತಿದ್ರು, ಏನೂ ಮಾಡದ ಪರಿಸ್ಥಿತಿಯಲ್ಲಿದ್ರು.
ಸರ್, ಇಲ್ಲಿ ನಮ್ಮ ಬಿಜಾಪುರದಲ್ಲಿ ಅತ್ಯಂತ ಪ್ರತಿಷ್ಠಾಪ ನಮ್ಗೆ ಗಣಪತಿ ಚೌಕ್ನಲ್ಲಿರುವಂಥ ಗಣೇಶ ಮೂರ್ತಿ ನಿನ್ನೆ ಯಾರೋ ಕಿಡಿಗೇಡಿಗಳು ನಿನ್ನೆ ರಾತ್ರಿ ಇದಕ್ಕೆ ಕಲ್ಲು ಒಗೆದು ಗ್ಲಾಸ್ ಅದು ಹೊಡೆದಿದ್ದಾರೆ. ಈ ಒಂದು ದುಷ್ಕೃತ್ಯ ಯಾರೇ ಮಾಡಿದರೂ ಆದಷ್ಟು ಬೇಗನೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದ್ರ ತನಿಖೆ ಮಾಡಿ ಇದು ಯಾರು ತಪ್ಪಿತಸ್ಥರ ಸೂಕ್ತವಾದ ಶಿಕ್ಷೆ ಆಗ್ಬೇಕಂತೇಳಿ ನಾವೆಲ್ಲ ಹಿಂದೂ ಬಾಂಧವರು ಕೇಳ್ಕೊಳ್ತಾ ಇದ್ದೇವೆ.
ಇಂದಿನಿಂದಲೇ ನಾಡಿನೆಲ್ಲೆಡೆ ನವರಾತ್ರಿ ಸಂಭ್ರಮ ಶುರುವಾಗಿದೆ. ಹೀಗಾಗಿ ಈ ಗಣಪತಿ ಚೌಕ್ ಪಕ್ಕದಲ್ಲೇ ದೇವಿ ಪ್ರತಿಷ್ಠಾಪನೆಯನ್ನು ಮಾಡ್ತಿದ್ದಾರೆ. ಆದ್ರೀಗ ಕಿಡಿಗೇಡಿಗಳು ಕಲ್ಲು ಬೀಸಿರೋದ್ರಿಂದ ಗಣೇಶ ಮೂರ್ತಿ ಸುತ್ತ ಅಳವಡಿಸಿದ್ದ ಗಾಜುಗಳು ಪುಡಿ ಪುಡಿಯಾಗಿದ್ದು ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಒಟ್ನಲ್ಲಿ ಹಿಂದೂಗಳ ಹಬ್ಬದ ಹೊತ್ತಲ್ಲೇ ಕಲ್ಲು ತೂರೋ ಕಿಡಿಗೇಡಿಗಳು ಜಾಸ್ತಿಯಾಗ್ತಿದ್ದಾರೆ. ದೇವರ ಹೆಸರಲ್ಲಿ ಬೆಂಕಿ ಹಚ್ಚೋಗಿಂತವರಿಗೆ ಸರಿಯಾದ ಪಾಠ ಕಲಿಸಬೇಕಿದೆ. Gururaj, news eighteen, Vijayapura.
ಅದು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂದ್ರೆ ಪ್ರಖ್ಯಾತಿಯನ್ನ ಹೊಂದಿರೋ ಔಷಧಿಯ ಬೀಡು. ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾರೋ ಈ ಸೌಂದರ್ಯ ರಾಶಿಗೆ ಮನಸೋಲದವರೇ ಇಲ್ಲ. ಈ ಜಾಗಕ್ಕೊಮ್ಮೆ ಎಂಟ್ರಿ ಕೊಟ್ರೆ ಸಾಕು, ಸ್ವರ್ಗವೇ ಧರೆಗಿಳಿದಂತೆ ಭಾಸವಾಗುತ್ತೆ. ಭೂತಾಯಿ ಮೇಲೆ ಮುಗಿಲೆ ಚಾಚಿಕೊಂಡಂತಿರುವ ಸೌಂದರ್ಯ, ಹಸಿರ ರಾಶಿಯನ್ನೇ ಹೊದ್ದು ನಿಂತಿರೋ ಬೆಳ್ಳಿ ಬೆಟ್ಟಗಳು, ಮಂಜಿನ ಮರೆಯಲ್ಲಿ ಮೋಡಗಳ ಸಂಚಾರ. ಅಬ್ಬಬ್ಬ, ಈ ದೃಶ್ಯ ಕಾವ್ಯವನ್ನ ವರ್ಣಿಸೋದಕ್ಕೆ ಪದಗಳೇ ಸಾಲ್ತಿಲ್ಲ. ಸ್ವರ್ಗವೇ ಧರೆಗಿಳಿದಿದ್ಯಾ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗ್ತಿದೆ. ಇದು ಎಲ್ಲೋ ಮಲೆನಾಡಿನ ಮುಗಿಲ ಸೌಂದರ್ಯವಲ್ಲ, ಬರದ ನಾಡಿನ ಕಪ್ಪತ ಗುಡ್ಡದ ಹಸಿರವನ ರಾಶಿ. ಕಪ್ಪತ ಗುಡ್ಡದಲ್ಲಿ ಹಸಿರ ಸೌಂದರ್ಯ ರಾಶಿ, ಬೆಳ್ಳಿ ಬೆಟ್ಟಗಳ ಮಡಿಲಲ್ಲಿ ಪ್ರವಾಸಿಗರ ಸಂಚಾರ. ಗದಗ ಜಿಲ್ಲೆಯ ಮುಂಡರಗಿ ಹಾಗೂ ಶಿರಾಹಟ್ಟಿ ತಾಲೂಕುಗಳಲ್ಲಿರೋ ಕಪ್ಪತಗುಡ್ಡವೀಗ ಪ್ರವಾಸಿಗರ ಪಾಲಿನ ಹಾಟ್ಸ್ಪಾಟ್. ಮೂವತ್ಮೂರು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮೈಚಾಚಿಕೊಂಡಿರೋ ಕಪ್ಪತಗುಡ್ಡದ ಸೌಂದರ್ಯಕ್ಕೆ ಪ್ರವಾಸಿಗರು ಮನಸೋತು ಹೋಗಿದ್ದಾರೆ. ಕ್ಯಾಮೆರಾ ಕಣ್ಣಲ್ಲಿ ಸೆರೆಯಾದ ಈ ಒಂದೊಂದು ದೃಶ್ಯವೂ ಕಣ್ಣಿಗೆ ರಸದೌತಣ ನೀಡ್ತಿದೆ.
ಕಪ್ಪತಗುಡ್ಡ ಉತ್ತರ ಕರ್ನಾಟಕದಲ್ಲಿನೇ ಒಂದು ವಿಶೇಷವಾದ ರಮಣೀಯವಾದ ಒಂದು ಸ್ಥಳವಾಗಿದೆ. ಅದು ಏಕಂದ್ರೆ ನಾವೇನು ಸಹ್ಯಾದ್ರಿ ಬೆಟ್ಟಕ್ಕೇನು ಹೋಗ್ತೀವಲ್ಲ, ಅದನ್ನ ನೋಡಿದಷ್ಟು ಖುಷಿ ಆಗ್ತದೆ. ಎಲ್ಲೆಲ್ಲಿ ನೋಡಿದ್ರು ಡ್ರೈ ಡ್ರೈ ಅನ್ ಅಂತ ಏರಿಯಾದಲ್ಲಿ ಇದೊಂದು ವಿಶೇಷವಾದ ಜಾಗ ಅಂತಲೇ ಹೇಳ್ಬೋದು. ಮಳೆಗಾಲ ಬಂತಂದರೆ ಸಾಕು, ಒಂಥರ ಹಸಿರು ಸೀರೆ ಉಟ್ಟು ಭೂಮಾತೆ ಹೆಂಗೆ ಸಿಂಗಾರಗೊಂಡಿರ್ತಾಳಲ್ಲ ಆ ಥರ ಕಾಣಿಸ್ತದೆ. ನಮಗೆಲ್ಲ ಒಂಥರ ಹಬ್ಬ. ಅಲ್ಲಿ ಹೋಗಿ ಆ ಒಂದು ರಮಣೀಯ ಸ್ಥಳವನ್ನು ನೋಡ್ಲಿಕ್ಕಿರ್ಬೋದು, ಅಲ್ಲಿ ಇರುವಂಥ ವನ್ಯಜೀವಿಗಳಿರ್ಬೋದು, ಮತ್ತು ಪಕ್ಷಿಗಳನ್ನು ನೋಡಲಿಕ್ಕೆ ಇಷ್ಟ ಆಗ್ತದೆ.
ಎಪ್ಪತ್ತು ಗುಡ್ಡ ನೋಡೋಕ್ಕಿಂತ ಕಪ್ಪತ್ ಗುಡ್ಡ ನೋಡು ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಕಪ್ಪತ್ ಗುಡ್ಡ ನಮ್ಮ ಗದಗ ಜಿಲ್ಲೆಯ ಭಾಳ ಹೆಮ್ಮೆಯ ತಾಣ. ಯಾಕೆಂದರೆ ಇಲ್ಲಿ ಕಪ್ಪತ್ ಗುಡ್ಡದೊಳಗೆ ಬೆಳಿಗ್ಗೆ ಏನು ಚಾರಣಕ್ಕೆ ಬರ್ತೀವಿ, ಬೆಳಿಗ್ಗೆ ಇಲ್ಲಿ ವಾತಾವರಣವನ್ನು ಸವಿತೀವಲ್ಲ, ನಿಜಕ್ಕೂ ಸ್ವರ್ಗನೇ ಧರೆಗಿಳಿದಂಥ ಅನುಭವ ಆಗ್ತದೆ ಪ್ರತಿಯೊಬ್ಬರಿಗೂ. ಪಕ್ಷಿಗಳ ಚಿಲಿಪಿಲಿ ಇರ್ಬೋದು, ದಟ್ಟವಾದ ಮೋಡಗಳು ಆ ಗುಡ್ಡವನ್ನು ಸೀಳ್ಕೊಂಡು ಹೋಗುವಂಥ ದೃಶ್ಯಗಳಿರ್ಬೋದು, ಅದ್ರ ಜೊತೆಗೆ ತುಂತುರು ಹನಿ, ಆ ಮಳೆ, ಅದ್ರ ಜೊತೆಗೆ ನಾವು ಕೂಡ ಎಲ್ಲೋ ಮಗುವಾಗ್ಬಿಡ್ತೀವೇನೋ ಅಂತ ಅನಿಸ್ತದೆ.
ಮಂಜು ಮುಸುಕಿನ ಮಧ್ಯೆ ಮುದ ನೀಡೋ ತಂಗಾಳಿ ನಾದ, ಚುಮುಚುಮು ಚಳಿ, ಮೈಗಂಟಿಕೊಳ್ಳೋ ಇಬ್ಬನಿಯ ಹನಿ. ಹೀಗಾಗಿಯೇ ಟ್ರಕ್ಕಿಂಗ್ ಮಾಡೋರ ಪಾಲಿಗೆ ಸ್ವರ್ಗ ಆಗಿರೋದು. ನಿತ್ಯವೂ ನೂರಾರು ಪ್ರವಾಸಿಗರು ಬಂದು ಹೋಗ್ತಿರೋದು.
ಗದಗ ಜಿಲ್ಲೆಯಲ್ಲಿ ಕಪ್ಪತಗುಡ್ಡ ಅತಿ ಹೆಚ್ಚು ಹಸಿರು ಹೊದಿಕೆಯನ್ನು ಹೊಂದಿರುವ ಭೂ ಪ್ರದೇಶವಾಗಿದೆ. ಕಪ್ಪತಗುಡ್ಡದಲ್ಲಿ ಅತ್ಯಮೂಲ್ಯ ವನಸ್ಪತಿಗಳು ಮತ್ತು ಔಷಧ ಸಸ್ಯಗಳ ತಾಣವಾಗಿದೆ. ಮತ್ತು ಕಪ್ಪತಗುಡ್ಡದಲ್ಲಿ ಅಳಿವಿನಂಚಿನಲ್ಲಿರುವ ವನ್ಯಪ್ರಾಣಿಗಳ ಆವಾಸ ಸ್ಥಾನವೂ ಸಹ ಆಗಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಶುದ್ಧ ಗಾಳಿಯನ್ನು ಹೊಂದಿರುವ ಭೂಪ್ರದೇಶ ಗದಗ ಜಿಲ್ಲೆ ಅಂತ ಹೆಸರುವಾಸಿಯಾಗಿದೆ. ಏಷ್ಯಾ ಖಂಡದಲ್ಲೇ ಎರಡನೇ ಸ್ಥಾನವನ್ನು ಪಡೆದಿದೆ.
ಬರದ ನಾಡು ಬಯಲು ಸೀಮೆಯಲ್ಲೂ ಮಲೆನಾಡಿನ ವೈಭವ ಸೃಷ್ಟಿಯಾಗಿದೆ. ಕಪ್ಪತ್ತ ಗುಡ್ಡದ ಸೌಂದರ್ಯ ನೋಡ್ಬೇಕು ಅನ್ನೋರು ಇವತ್ತೇ ಪ್ಲಾನ್ ಮಾಡಿ. Santosha Konnur, news eighteen Gadag. ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.